ಗಾಂಧಿ ಬಜಾರ್ನಿಂದ ಇನ್ನೂರ ಐವತ್ತು ಅಡಿ ಉದ್ದದ ತ್ರಿವರ್ಣ ಧ್ವಜದ ಜೊತೆಯಲ್ಲಿ ನಡಿಗೆ ಜಾಥಾ. ವಿವೈಶ್ಯ ಏಕತಾ ಧ್ವಜ ಐನೂರು ಜನರಿಂದ ಏಕತೆ ಮತ್ತು ಹೆಮ್ಮೆಯೊಂದಿಗೆ ನಮ್ಮ ಸ್ವಾತಂತ್ರ್ಯವನ್ನು ಆಚರಿಸೋಣ ಎಂಬ ಉದ್ದೇಶದಿಂದ ಲೋಕಸಭಾ ಸದಸ್ಯರಾದ ತೇಜಸ್ವಿ ಸೂರ್ಯ, ಶಾಸಕರಾದ ಉದಯ್ ಗರುಡಾಚಾರ್, ವಿವೈಶ್ಯ ಸಂಸ್ಥಾಪಕರಾದ ಅನಿಲ್ ಗುಪ್ತಾ ಅವರು ಚಾಲನೆ ನೀಡಿದರು. ಇನ್ನೂರ ಐವತ್ತು ಅಡಿ ಉದ್ದದ ರಾಷ್ಟ್ರಧ್ವಜವನ್ನು ಹೊತ್ತು ಐನೂರು ಯುವಕ ಯುವತಿಯರು ವಿವಿಧ ಬಡಾವಣೆಗಳಲ್ಲಿ ಭಾರತ ಮಾತೆಗೆ ಜೈಕಾರ ಹಾಕುತ್ತಾ ಸಾಗಿದರು. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷವಾಗಿದೆ. ಸ್ವಾತಂತ್ರ್ಯ ಸಂಗ್ರಾಮ ಮತ್ತು ತ್ಯಾಗ ಬಲಿದಾನ ಮಾಡಿದ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ದೇಶಕ್ಕಾಗಿ ನಾವು ಏನು ಮಾಡಬೇಕು ಎಂಬ ಉದ್ದೇಶ ಇಟ್ಟುಕೊಂಡು ಯುವ ಸಮೂಹಕ್ಕೆ ಅರಿವು ಮೂಡಿಸಲು ತ್ರಿವರ್ಣ ಧ್ವಜ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ರೈತರು ಮತ್ತು ಸೈನಿಕರು ಹಾಗೂ ಕಾರ್ಮಿಕರು ಮೂರು ವರ್ಗಗಳು ದೇಶದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ರೈತರು, ಸೈನಿಕರು ಮತ್ತು ಕಾರ್ಮಿಕರನ್ನು ಸ್ಮರಣೆ ಮಾಡಿ ನಾವು ಪ್ರತಿದಿನ ಕಾರ್ಯಾರಂಭ ಮಾಡಬೇಕು.
कोयलों पे रात बिताई है, अखियों के नींद मैंने फूकों से उड़ा दी, गिन गिन तारे मैंने उंगली चलाई है। आजा आजा जिंद शामियाने के तले, आजा जरीवाने नीले आसमाने के तले। जय हो जय हो।
Ahora conmigo, tú baila para hoy porque este día te olvidas los problemas, lo que sea. ¡Salud! ¡Baila, baila!
चख ले हाँ चख ले, ये रात शहद है। चख ले रख ले हाँ दिल है, दिल आखिरी हद है। चख ले काला काला काजल तेरा कोई काला जादू है ना।
ಬಸವನಗುಡಿಯ ಗಾಂಧಿ ಬಜಾರ್ನಲ್ಲಿ ನಮ್ಮ ವಿ ವೈಶ್ಯ ತಂಡದವರು ಪ್ರತಿ ವರ್ಷದಂತೆ ಬಹಳ ವಿಜೃಂಭಣೆಯಿಂದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ನೂರಾರು ಅಡಿ ಉದ್ದ ಇರುವಂಥ ದೇಶದ ಬಾವುಟವನ್ನು ಸಾವಿರಾರು ಜನ ಕಾರ್ಯಕರ್ತರ ಜೊತೆಗೆ ಸೇರಿ, ಯುವಕರ ಜೊತೆಗೆ ಸೇರಿ ಅದನ್ನು ಒಂದು ಮೆರವಣಿಗೆ ಮಾಡಿ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ದೇಶದಲ್ಲಿ ಸಮೃದ್ಧಿ ಉಂಟು ಮಾಡಲಿಕ್ಕೆ, ಮತ್ತಷ್ಟು ಉದ್ಯೋಗ ಸೃಷ್ಟಿ ಮಾಡೋದರಲ್ಲಿ ಆರ್ಯವೈಶ್ಯ ಸಮಾಜದ ಬಹಳ ದೊಡ್ಡ ಕೊಡುಗೆ ಇದೆ. ನಾನು ಈ ಸಂದರ್ಭದಲ್ಲಿ ವಿವೈಶ್ಯ ತಂಡದ ಎಲ್ಲ ಯುವಕರಿಗೆ, ಪದಾಧಿಕಾರಿಗಳಿಗೆ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರೋದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಹೇಳ್ಬಿಟ್ಟು ಇವತ್ತು ನಾವು ಈ ಒಂದು ಕಾರ್ಯಕ್ರಮ ಏನ್ ಮಾಡ್ತಾ ಇದ್ದೀವಿ, ಇದು ಬೆಂಗಳೂರಿಂದ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ತುಮಕೂರು, ವಿಶಾಖಪಟ್ಟಣಂ, ವಿಜಯನಗರಂ, ಗುಂಟೂರು, ಹೈದರಾಬಾದು, ಎಂಟೈರ್ ಸದರ್ನ್ ಇಂಡಿಯಾ ಪೂರ್ತಿ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ಇದು ಮೂರನೇ ವರ್ಷ. ಈ ವರ್ಷ ಎಪ್ಪತ್ತೆಂಟು ಮೀಟರ್ನ ಒಂದು ಫ್ಲಾಗು ನಾವೆಲ್ಲ ಸೇರ್ಬಿಟ್ಟು ಕ್ಯಾರಿ ಮಾಡ್ತಾ ಇದ್ದೀವಿ. ರಾಮಕೃಷ್ಣ ಆಶ್ರಮದಿಂದ ಸ್ಟಾರ್ಟ್ ಆಗಿ ಲಾಲ್ಬಾಗ್ವರೆಗೂ ಹೋಗಿ ಮತ್ತೆ ಪುನಃ ಇಲ್ಲೇ ಬರ್ತೀವಿ. ಇಲ್ಲೇ ನಮ್ಮ ಆಫೀಸ್ ಇರೋದು ಸಹ. ಈ ಒಂದು ಇದು ಬಂದು ಒಂದು ಮೂರನೇ ವರ್ಷದ ಇವೆಂಟು. ಈ ಸರಿ ಬಂದು ಸದರ್ನ್ ಇಂಡಿಯಾ ಪೂರ್ತಿ ಮಾಡ್ತಾ ಇದೀವಿ. ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಎಂಟೈರ್ ವರ್ಲ್ಡ್ ಪೂರ್ತಿ ಇನ್ನೂ ಈ ತರ ಒಂದು ಇವೆಂಟ್ ನ ಹಮ್ಮಿಕೊಳ್ತಾ ಇದೀವಿ. ಸುಮಾರು ಒಂದು ಐನೂರಿಂದ ಆರ್ನೂರು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ.
ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇವತ್ತು ನಾವೆಲ್ಲ ವಿವೈಶ್ಯ ಸಂಸ್ಥೆಯಿಂದ ಫ್ಲಾಗಥಾನ್ ಅಂತ ಇವೆಂಟ್ ನ ಹಮ್ಮಿಕೊಂಡಿದೀವಿ. ಇದು ಎಪ್ಪತ್ತೆಂಟು ಮೀಟರ್ ಫ್ಲಾಗ್ ನ ನಾವು ಲಾಲ್ಬಾಗ್ ತನಕ ಕ್ಯಾರಿ ಮಾಡಿ ಮತ್ತೆ ಇಲ್ಲಿಗೆ ವಾಪಸ್ ಹಾಕ್ತಿವಿ. ಎವ್ರಿ ಇಯರ್ ಮಾಡ್ತಿದೀವಿ. ಇದು ಸೌತ್ ಇಂಡಿಯಾ ಅಕ್ರಾಸ್ ನಡ್ಸ್ಕೊಂಡ್ ಬರ್ತಾ ಇದೀವಿ. ಇನ್ನು ಪ್ರತಿ ವರ್ಷ ಇದನ್ನ ಕಂಟಿನ್ಯೂ ಆಗುತ್ತೆ. ಹಾಗೂ ಇದು ನಮ್ಮ ಸೌತ್ ಇಂಡಿಯಾ ಅಷ್ಟೇ ಅಲ್ಲ, ಕಂಪ್ಲೀಟ್ ಎಂಟೈರ್ ಇಂಡಿಯಾ ಮಾಡ್ಬೇಕಂತ ಆಸೆ ಇದೆ. ಆ, ಇದು ಖಂಡಿತವಾಗಿ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತೀವಿ. ಸೊ ಜೈ ವಿವೈಶ್ಯ.